ಯಾರಪ್ಪ ಇದು ಫೋನ್? ಹೂವ ನಮ್ಮ ಹುಡುಗಿ ಫೋನ್ ಬೆಳಗ್ ಬೆಳಗ್ ನಂಗ್ ನೆನ್ಪ್ ಮಾಡ ಅಂದ್ರ ಏನಾರ ವಿಶೇಷ ಐತಿ? ಎದಕ್? Hello darling.
ಭಾಳ ಟೆನ್ಷನ್ ಆಗೈತಿ ನನಗ.
ಟೆನ್ಷನ್? ಏನ್ ಟೆನ್ಷನ್? ನಾ ಇರೋ ಮಟ ನಿನಗೆ ಯಾಕೆ ಟೆನ್ಷನ್? ನನ್ಗೆ ಹೇಳಿ, ನಾ ಸಾಲ್ವ್ ಮಾಡ್ತೀನಿ.
ಗೊತ್ತಿಲ್ಲ ನಿನಗ ಇವತ್ ನಂದು ಬರ್ತಡೇ ಐತಂತ?
ನಿನ್ ಬರ್ತಡೇ ಇವತ್ತ?
ಹ್ಞೂ, ಮತ್ತ ನಾಟಕ ಮಾಡತ್ತಿ ಏನ ನೀನ್?
Happy birthday to you, happy birthday to you, happy birthday to you darling, happy birthday to you darling. ನೋಡ, ಟೆನ್ಷನ್ ಎಲ್ಲ ಸಾಲ್ವ್ ಮಾಡಿದಲ್ಲ, ನನ್ ಕಡೆ ಎಲ್ಲ ಟೆನ್ಷನ್ ಸಾಲ್ವ್ ಆಕ.
ಇನ್ನೂ ಆಗಿಲ್ಲ.
ಆಗಿಲ್ಲ? ಮತ್ತೇನ?
ಗಿಫ್ಟ್ ಯಾವಾಗ ಕೊಡ್ತಿ?
ಗಿಫ್ಟ್?
ಮತ್ ಕೇಕು.
ಏನ ಕೇಕ ತೊಂಬತ್ತಂತು ಪಪ್ಪಿ ಕೊಟ್ಟಿ? ಹಾ ತಗೋ, ನಾನು 3 ಕೊಟ್ಟೆ ನೋಡ. ಕೇಕ ತೊಂಬರ್ತೇನೆ, ಗಿಫ್ಟ್ ತೊಂಬರ್ತೇನೆ. ತೊಂಬರ್ಲಿಲ್ಲ ಅಂದ್ರೆ ನಿನ್ ಲವರ್ ಅಲ್ಲ ಅಂತ ತಿಳ್ಕೊಂಬಿಡ. ಏ ತಿಳ್ಕೊಬೇಡ, ನಿನ್ ಲವರ್ ಅನ್ನ ತೊಂಬರ್ತೇನೆ, 100% ತೊಂಬರ್ತೇನೆ. ಹಾ ಇಡಿ ಇಡಿ, ಹೋಗ್ತೇನೆ, ಕೇಕ ತಗೊಂಡ್ ಹೋಗ್ತೇನೆ. ಅಕ್ಕಿ ಟೆನ್ಷನ್ ಎಲ್ಲ ನನಗ್ ಹಾಕಿದ್ಲ, ಇರ್ಲಿ ಪಪ್ಪಿ ಕೊಟ್ಲಲ್ಲ. ಬರೇ 1 ರೂಪಾಯಿ ಐತಿ, ಇದ್ರೊಳಗ್ ಕೇಕು ಬರಲ್ಲ, ಅದ್ರ ಕ್ಯಾಂಡಲು ಬರಲ್ಲ. ಆ ಮಾಂತ್ಯ ಚಾಕು ಕಡೆ ಹೋದ್ರೆ ರೊಕ್ಕ ಗ್ಯಾರಂಟಿ ಸಿಕ್ಕ ಸಿಕ್ತಾವ. ಹೆಂಗಾರ ಮಾಡಿ ಅವ್ರ ಕಡೆ ಹೋಗಿ ಕೇಕ್ ತಗೊಂಡ್ ಹೋಗತ್ತೇನೆ ನನ್ ಡಾರ್ಲಿಂಗಿನ ಇವತ್ತೆ.
ಹಾಂ, ಕಣ್ಮುಚ್ಚಲ್ಯಾ?
ಕಣ್ ಮುಚ್ಕೋಪ್ಯ. ಹಾಂ,
ಏನು ತೋರ್ಸಿಪ್ಪ?
ಇದೆಷ್ಟ?
3
ಇದು
4
ಶಾಣೆದಿ ತಗೊಂಡೆ.
ಕರೆಕ್ಟ್ ಹೇಳಿದ್ನೇನ?
ಯಾವ ಮಾರ, ನೀ ಏನು ಕಡೆ ಹಿಡ್ತೀಯ?
ನೀ ಕಣ್ಮುಚ್ಚು. ಇದೆಷ್ಟು?
ಒಂದು
ಅದನ್ನ ಹಾಕೊಂಬಿಡ ಅಲ್ಲಿ.
ಹಾಂ,
ಇದು
ನೀವ ಎಲ್ಲಿದ್ದ ಬಂದಲ್ರು ಮಾರ? ಏನಾತು?
ಏ ಏನಾಗೈತ್ಲಿ?
ನನ್ ಪರಿಸ್ಥಿತಿ ಏನ್ ಕೇಳ್ತಿರ್ ಬಿಳೆ,
ಹೌದಾ? ಏ ಬ್ಯಾಡ, ಏ ಬ್ಯಾಡ ಬಿಡ, ಬ್ಯಾಡ ಅಂತ ಕೇಳಬಾರ್ದಂತ.
ಏನಾತ?
ಗೋವಾಕ್ ಏ ಆಗೋದಿಲ್ಲ, ಗೋವಾಕ್ ಹೋಗೋಣ ಒಂದ್ಸಲ.
ಕೇಳ್ರಲಿ ನನ್ ಪರಿಸ್ಥಿತಿ,
ಇಬ್ರು ಸೇರಿ ರೊಕ್ಕ ಇದ್ದಾಗ ಹೋಗೋನು.
ಯಾವಾಗ ಹೋಗೋಣ? ಅದ್ ರೊಕ್ಕ ಯಾವಾಗ ಬರ್ತೈತಿ?
ಸಂಘದಾರ ಯಾರ ಸಾಲ ಕೊಟ್ರಂದ್ರ
ನನ್ ಪರಿಸ್ಥಿತಿ ಕೇಳ್ರಲಿ,
ಅದು ಹೋಗ್ಲಿ ಬಿಡ. ಒಂದ್ ಕೆಲಸ ಮಾಡು, ಒಂದ್ ಏನಚ್ಚಿ ಒಂದ್ ಕೆಲಸ ಮಾಡು.
ಆ ಒಂದೇನ
ಯಾವಾಗ ಬರ್ತೈತಿ ನಿಮ್ದು?
ಒಂದೊಂದು ನಮ್ಮ ಮನ್ಯಾಗ ನಾಯಿ ಐತಿ, ಆ ನಾಯಿ ಫೋಟೋ ಹೊಡೆದು ಓಯಲಸ್ನೆ ಮಾರ್ಬಿಡು.
ಕೇಳ್ರಲಿ ನಿಮ್ಮ ಅವ್ರ ನನ್ ಪರಿಸ್ಥಿತಿ.
ಮತ್ ನೀನ ಕೇಳಾಕ್ ಹೋಗ್ಬೇಡ ಅಂದಿದ್ದಿಲ್ಲ.
ಏನಪ್ಪ ಏನು
ಇರ್ಲಿ ತೋ ಕೇಳ ಒಬ್ಬವ್ರ.
ಹಾ ಹೇಳಿ, ಏನಾಗೈತಿ?
ಏನಾತ?
ಏ
ಆಯ್ತು,
ಏನಾತ?
ನಮ್ಮ ಅವ್ವರ್ಗ ಸೀರಿಯಸ್ ಬಾಳ ಐತ್ಲಿ.
ಹಾ ಲೇ, ಬರ್ಬೇಕಾದ್ರ ನೋಡಾತಿದ್ವಿ, ಕಸಡಾತಿದ್ಲ.
ಏನಾತ?
ಸಾಹೇಬ್ರನ್ ಕಳ್ಸ್ರಿ ಅಂದ್ರ ಕಸಬ್ರ ನಮಗ ಹೋಗದಾಳ.
ಇಲ್ಲಿ ಮತ್ತ ನೀ ಹೋದ್ಮೇಲೆ ಆಗೈತಿ. ಏನ್ ಮಾಡ್ಬೇಕ್ಲಿಪ್ಪ, ಪರಿಸ್ಥಿತಿ ಬಾಳ ಕೆಟ್ಟೈತ್ ನಂದು. ರೊಕ್ಕ ಬೇಕಾಗ್ಯಾವ ಬಾಳ ಅರ್ಜೆಂಟ್.
ಗೋಲ್ಡ್ ಚೈನ್ ಇದ್ರ ಕೊಡ್ತಿದ್ವಿಪ್ಪ, ಅದು ಸತ್ಯಕ್ಕೆ ನನ್ನ ಕಡೆ ಇಲ್ಲ, ಎಲ್ಲ ಬಂಗಾರ ಅಂಗಡಿಯಾಗ ಅದಾವು.
ರೊಕ್ಕ ಗಿಕ್ಕ ಏನಾರ
ಕಾಯ ಒಮ್ಮೆ ನಾವು ಬೇಕಾದ್ರೆ ಸೊಳ್ಳೆ ಮಕ್ಕಳು ನಮ್ಮ ಕಡೆ
ನೀಟೇನ್ಲಿ ಚಾಕು.
ನಾನು ಅದೇ.
ಅವ್ನ್ ಚಸ್ಮಾ ಮಾರ ಹೋಗ್ಬಿಡ್ಲಿ, ಹೇಳ್ತೀನಿ ಚಸ್ಮಾ ಅವ್ನ್ ಚಸ್ಮಾ ನನ್ನ ಕೈಯಂದ.
ಏನ್ರಲ್ಲ ನೀವು ದೋಸ್ತರಾಗಿ ಉಪಯೋಗ ಇಲ್ಲ, ಕೆಟ್ಟ ಟೈಮ್ದಾಗ ಉಪಯೋಗ ಬರೋಲ್ಲಲ್ಲಿಪ್ಪ ನೀವು.
ನೀವು ನಮಗೇನ್ ಕಷ್ಟ ಅಂದ್ರೆ 1 ರೂಪಾಯಿ ಕೊಡ್ತೀನಿ ಇಲ್ಲಿ ನೀನು. ನೋಡಿ ಮಗು ಕಣ್ಣಾಗ ಒಂದಿನ ನೀರೆಲ್ಲ ಮೂಲೆ ಸುಮ್ಮನೆ ನಾಟಕ ಹೆಂಗ್ ಮಾಡ್ತಾನ ನೋಡಿ ಅವ.
ಕಣ್ಣಾಗ ನೀರ್ ಇದ್ರ ಅಷ್ಟ ಹತ್ತಂಗೇನ್ಲಿ?
ಇಲ್ಲ ಹುಚ್ಚಿ ಬಂದ್ರ ಅತ್ತಂಗ, ಕಣ್ಣ ನೀರ್ ಬಂದ್ರ ಅಷ್ಟ ಆತಂಗ ಹೌದಲ್ಲ?
ಆ
ಏನ್ಲಿ ಒಂದ್ ಹಣ್ಣಿನೂ ಇಲ್ಲಲ್ಲ.
ಏನ ಬ್ಯಾರೆ ಪ್ಲಾನ್ ಮಾಡ್ಯಾನ,
ರೊಕ್ಕ ಇದ್ರು ಕೊಡ್ರಲಿ
ನಿಮ್ಗ ಕೆತ್ತಾಕ ನಿಂತಾನ.
ದೋಸ್ತ. ನಿಮ್ ಕೈ ಮುಗಿತೇನ್ರಿ, ಕೈ ಮುಗಿತೇನೆ.
ಅಯ್ಯೋ ಪಾಪ, ಏ ಪಾಪ,
ಸುಮ್ಮದಲ್ಲಿ ಒಂದ್ ನಿಮಿಷ ನೋಡ್ತೀನಿ ಎಷ್ಟದ.
ಏ ಒಂದಿಷ್ಟು ಇದ್ದಷ್ಟು ನೋಡು ಪಾಪ ಅವಂಗ.
ನೀನು ನೋಡ್ಲೆ,
ನೋಡ್ದೆ ನಾ ಪಾಪ ಅವನ್ ಕಡೆ ಜಗ್ಗ ಮಾಡ್ದಿಲಿ. ಏ ಇವ್ನ ಹಾಪ್ ಮಗನ ಲೇ, ನೋಟ ಹರದ್ಲಿ, 500 200 ನೋಟ ಹರದ್ನಲ್ಲ ಮರ ಲೇ.
ಏನ್ಲಿ ಇದು ಸಮಾಧಾನ ಇಲ್ಲ ಇಲ್ಲಿ ನಿಂಗೆ?
ನಾ ಅಂಟಿಸ್ತೇನ್ಲಿ,
ಏನ್ಲಿ ಹರಿದು ಬಿಟ್ಟಿಲ್ಲ.
ನಾ ಅಂಟಿಸ್ತೇನ್ರಿ, ನಾ ಅಂಟಿಸ್ತೇನೆ ದೋಸ್ತ.
ಪಾಪ ಪರಿಸ್ಥಿತಿ ಬಾಳ ಕೆಟ್ಟ
ಏನ್ ಮಾಡ್ಬೇಕವ?
ನನ್ನ ಕಡೆ
ನೋಡ್ಲೆ ಇದ್ರ
50 ರೂಪಾಯಿ. ನಾ ಎಣ್ಣೆ ಹೊಡಿಬೇಕಂತ ಇಟ್ಕೊಂಡ್ರಿ ನನ್ನ ಮಗ.
ದೋಸ್ತ್ರೆ, ನಿಮ್ಮಿಬ್ರು ಎಷ್ಟು thanks ಹೇಳಿದ್ರು ಕಡಿಮೆನಲ್ಲಿ.
ಇರ್ಲಿ ಬಿಡ ನೋಡಪ್ಪ, ಕಷ್ಟ ಎಲ್ಲರಿಗೂ ಬರ್ತೈತಿ, ಮನುಷ್ಯರ ಬರ್ಲಾರ್ದ ಮರಕ್ ಬರಂಗಿಲ್ಲ.
ಎಲ್ಲಿ ಇಲ್ಲಿ ಸಮಾಸ್ಕೋ ಕಷ್ಟ ಎಲ್ಲಾರು ಬರ್ತೈತಿ ಹೋಗ.
ಆಗುದೆಲ್ಲ ಒಳ್ಳೇದಕ್ಕ ಒಳ್ಳೇದಾಕೈತಿ. ಬಟ್ ನಿಮ್ಮ ಅವ್ರಿಗೆ ನಾ 50 ರೂಪಾಯಿ ಕೊಟ್ಟೆ ಅಂತ ಹೇಳಪ್ಪ, ಲಕ್ಷ ವಾಪಸ್ ಕೊಡ್ರಿ ಸಾಕು.
ನಾ 700 ರೂಪಾಯಿ ಕೊಟ್ಟಿನಪ್ಪ. ಆತ
ನಾ 50 ಕೊಟ್ಟನಪ್ಪ ಹೇಳ್ರಿ. ಆಯ್ತು, ಮೊದಲು ಬೇಡ ಬೇಡ ಬೇಡ, ಮೊದಲು ನೋಡಕ್ ಹೋಗ್.
ವಾಪಸ್ ಕೊಟ್ಟು ಬಿಡಿ.
ಹೋಗ ಹೋಗ, ಪಟ್ನ ಹೋಗ, ಪಟ್ನ ಹೋಗ.
ಸರಿ ಹಾ, ಪಾಪ ಹಂಗಾಗ್ಬಾರ್ದು ಪರಿಸ್ಥಿತಿ, ಏನ್ ಮಾಡಕ್ ಬರಂಗಿಲ್ಲ ಬರ್ತೈತಿ.
ಹಂಗ ಹಂಗ ಮುಂಜಾನೆ ಬರೋಬ್ಬರ ಇದ್ರ ಅವರ.
ಅಲ್ಲ, ನಾವು ಗೋವಾಕ್ ಹೋಗೋದೇನ, ಇರೋ ರೊಕ್ಕನು ಹೋದ್ವು, ಎಲ್ಲಿ ಗೋವಾ ಹುಷಾರ
ನಾಯಿ ಐತಿಲ್ಲ,
ಹಂಗಂದೆ ಬಾಜು ಮನೆ ಹಾಕೊಂಡ್ ಇವತ್ತ ನಡಿ.
ಇವತ್ತು ಹಾಕ ಬಿಡು. ಹಾ, ಒಂದ್ ಕೆಲಸ ಮಾಡೋಣ, ನಾಯಿದು ಬಿಡು ಹೋಗ್ಲಿ, ಈಗ ಹೋಗಿ ಚಾ ಕೊಡೋಣ.
ಶಾಕ್ ರೊಕ್ಕ ಅದಾವ, ಸರಿ ಚಲೋ ಆತ್ ಬಾ.
ಏನ್ ಅಂಗಡಿ ಇದಾವು? ಟೆನ್ಷನ್ ಯಾಕೆ ಆಗ್ತಿ?
ಯಾಕೆ ಕೆಟ್ಟ ನೀವು ಅಣ್ಣ?
ಏನು
ಗಿಫ್ಟ್ ಕೊಡಾಕ ಬರ್ತಡೇ ಏನಾರ ಐತೇನು?
ಇದಾವಲ್ಲ ನೋಡಿದ್ದೆ ಇಲ್ಲಿ ಕುರ್ಕುರೆ ಅದಾವ, ಚಿಪ್ಸ್ ಅದಾವ, ಬಿಸ್ಕಿಟ್ ಅದಾವ, ಏನ್ ಬೇಕು ನಿನಗೆ ಎಲ್ಲ ಅದಾವ.
ಹಾ
ಹಾ, ಬೇಕಂದ್ರೆ ಫಿಂಗರ್ ಪಾಪಡಿ ಅದಾವ, ಏನ್ ಬೇಕು ನಿನಗೆ ನೋಡ್ಕೋ. ಇಲ್ಲ ಅದ ಎಲ್ಲ, ಏನ್ ಬೇಕು ಅನ್ನೋದು ಎಲ್ಲ ಅದ.
ನೋಡ್ತೀನಿ ತಡ.
ನೋಡ್ ನೋಡ್ ನೋಡಿ ಏನ್ ನೋಡ್ಕೋ.
ಗಿಫ್ಟ್ ಏನ ಒಂದ್ ಚಾಕ್ಲೇಟ್ ತಗೊಂಡ್ ಕೊಡಾಕ್ ಬರ್ತೈತಿ. ಕೇಕ್ ಕೇಳು ಅಣ್ಣ, ಕೇಕ್ ಐತಿ?
ಕೇಕ್?
ಹಾ.
ಓಹೋ, ನಿನ್ ಬರ್ತಡೇನೆ?
ನಂದಿಲ್ಲ ಅಣ್ಣ ಬರ್ತಡೆ.
ಹಾ, ಮತ್ತೆ ಯಾರ?
ನಮ್ ಹುಡುಗಿದನ.
ಹಾ, ಹುಡುಗ ನಿನಗ? ಹೋಗ ಸ್ವಲ್ಪ ಮಸ್ಕಿ ಮಾಡಿ ಹೋಗ, ಕೆಲಸ ನಮ್ಮ ಅಲ್ಲಿ ಬರ್ತಾವ.
ಕರೇನು ರೀ ಅಣ್ಣಾರ, ಕರೇನು ಹಾತೀನ್ರಿ.
ನಿನ್ನ ಹುಡುಗ?
ಹಾ ರೀ.
ಎಂತ ಕಾಲಮಾನ ಬಂತಲೀಪ, ಇದ್ರು ಇರ್ಬೇಕು ಬಿಡತ್ತ. ಈಗ ಅದಕ್ಕ ಕೇಕಿಗೆ 300 ರೂಪಾಯಿ ಆಕೈತಿ.
ಹಾ, 300 300 ಅಲ್ಲ 500 ಇರ್ಲಿ. ಕೇಕ್ ತಗೊಂಡ್ ಹೋಗುದು ನನ್ ಲವರ್ ಬರ್ತೇನೆ ಮಾಡುದಂದ್ರ ಮಾಡುದ.
ಹಾ, ಏನು ಇವ ರೊಕ್ಕ ಇಸ್ಕೊಂಡ್ ಬಂದ ಇಲ್ಲಿ?
500 ರೂಪಾಯಿ ಕೇಕ್ ಅಂತಲ್ಲೋ ಚಾಕು. ಈ ನನ್ ಮಗ ಡೇಂಜರ್ ಅದ, ನೀವು ತಾಯಿ ಹೆಸ್ರು ಹೇಳಿ ಏನ್ ಮಾಡಕತ್ತ ನೋಡುಂತ ಇಲ್ಲೇ ತೆಕ್ಕೊಂಡು.
ಕೊಡ್ರಿ ಒಂದ್ ಕೇಕ್. ಯಾವ್ದ್ ಕೇಕ್ ರೀ?
ಹಾ, ನೀವು 100 ಇಲ್ಲ, 150 ಇಲ್ಲ, 500 ಅಂದ್ರ ಬಾಳ ತಿಂಡಿ ಹುಡುಗನ ಅದ ನೀವ. ನೋಡಿದ್ರ ಹಂಗ ಅನ್ಸುದಿಲ್ಲ. ಮತ್ತು ಮಾಡಿದ್ದೆ ತಮ್ಮ. ಯಾವ ಕೇಕ್ ಅಲ್ಲ ಹೇಳಿ? ಪೈನಾಪಲ್ ಕೇಕ್ ಐತಿ, ಸ್ಟ್ರಾಬೆರಿ ಕೇಕ್ ಐತಿ, ನಿಲ್ಗಡೆ ಮ್ಯಾಂಗೋ ಕೇಕ್ ಐತಿ, ವನಿಲಾ ಕೇಕ್ ಐತಿ, ಸ್ಟ್ರಾಬೆರಿ ಕೇಕ್ ಐತಿ. ಎಲ್ಲಾ ತರದ ಕೇಕ್ಗಳ ನನ್ನ ಕಡೆ ಸಿಗುದಿಲ್ಲ.
ಹಾ, ಸಿಗುದಿಲ್ಲ ಅಂದ್ರ ಹೆಸರು ಎದಕ್ ಹೇಳಿ ಮತ್ತೆ?
ನಾ ಒಂದು ಪ್ಲಾನ್ ಹೇಳ್ತೇನೆ, ಅದಕ್ಕಿಂತ ಹೇಳ ಕೇಳ. ಸುಳ್ಳ 500, 1000, 1,500 ಕೊಟ್ಟು ಯಾಕೆ ಕೇಕ್ ಹೋಯ್ತೀವೋ? ನಿನ್ ಹುಡುಗಿ ನಿನ್ ಮ್ಯಾಲ ಫಿದಾ ಆಗ್ಬೇಕಂತಂದ್ರ ದುಸ್ಸ ತಿಂದಂಗ ತಿಂದಂಗ ನಿನ್ನ ನೆನಸ್ಕೊಂತಿರ್ಬೇಕು. ನಿನಗೆ ಯಾವಾಗ ಯಾವಾಗ ನಿನ್ನ ನೆನಸ್ಕೊಂತಿರ್ತಾರ ಅವಾಗ ಒಂದೊಂದ್ ಪಕ್ಕ ಅಂತೇಳಿ ನೀನ್ ಕೊಡ್ಬೇಕ ಅಂತ ಒಂದೊಂದ್ ಕಡೆ ಪ್ಲಾನಿಂಗ್ ಐತಿ. ಅದಕ್ಕೆ ನಿಂಗೆಲ್ಲಾ ತರದ ಒಂದೊಂದ್ ಕೊಟ್ಟು ಬಿಡ್ತೇನೆ. ಬಾಕ್ಸ್ ತುಂಬ್ಕೊಂಡು ಹೋಗಿ, ಇಂಥ ಬಾಕ್ಸ್ ಆಕೈತಿ, ಅದು ತಿನ್ಕೋತ ಹೋಗ್ಕಾಳ, ನೀನ್ ನೆನ್ಸ್ಕೋತ ಹೋಗ್ಕಾಳ, ನಿನ್ ಹಂಗ.
ಓ, ಇಲ್ಲೊಂದ್ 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 ಇಷ್ಟು ಪಪ್ಪಿ ಬರ್ತಾವ. ಹಂಗಂದ್ರ ಇದು ಪ್ಲಾನ್ ಬರಬ್ಬರ್ ಐತಿ. ಹಂಗಂದ್ರ ಕೊಟ್ಟು ಬಿಡ್ರಿ ಎಲ್ಲಾ ತರದ ಒಂದೊಂದು.
ಅಂದ್ರ ಇವಂಗ 500 ರೂಪಾಯಿ ಕೇಕ್ ತಗೊಂತಿದ್ದ, ಇವಂಗ ಹೆಂಗಾರ ಮಾಡಿ ಮುಂಡಾಯಿಸೋ ಕಾರ್ಯಕ್ರಮ ಮಾಡ್ಬೇಕ. ಎಲ್ಲಾ ಡಬಲ್ ಡಬಲ್ ರೇಟ್ ಹಚ್ಚಿ ಇವ್ನಿಗೆ ಹಾಕಿ ಬಿಡ್ತೇನೆ. ತಡಿಪಾ ಹಂಗಾರೆ ನೀ ತಡಿ, ನಿನಗೆಲ್ಲ ಒಂದೊಂದು ಐಟಮ್ ಕೊಡ್ತೇನೆ, ಬರೀ ನೋಡಿ ಹಂಗ ಬಾಕ್ಸ್ ಎಲ್ಲ ಕೊಡ್ತೇನೆ. ನಿನ್ ಹುಡುಗಿ ಕೊಡ್ಬೇಕ. ತಡಿ.
ಎಸ್ ಪ್ಲಾನ್ ಏನಾರ ಆಕಿ ಹೂ ಅಂದ್ಲಂದ್ರ ಫುಲ್ ಖುಷಿ. ಇವಂಗ 200 ರೂಪಾಯಿ ಐಟಮ್ ತಗೊಂಡ್ ಹೋದೆ ಅಂದ್ರ ಇನ್ನೊಂದ್ 100 ರೂಪಾಯಿ ತಂದ್ ಕೊಡ್ತೀನಿ ನಿಮ್ಗೆ ಖುಷಿ ಆದ್ಲಂದ್ರ.
ನೋಡಿದ್ಯಾ?
ಮಗ ನಮ್ಮ ಕಡೆ ಅವರಿಗೆ ಆರಾಮಿಲ್ಲ ಅಂತ ನಾ ಪಿಂಡ್ರಿ ಮಗ.
ನಡಿ, ಇಡೀ ಎಲ್ಲಾ ಕಸ್ಕೊಂಡ್ ರೊಕ್ಕ ಇಕ್ಕ ಅವನ್ ಕಡೆ. ನಡಿ.
ಮತ್ತೆ ಎರಡು ಬಕ್ಕ ಬುಕ್ ಸೊಂಡಿಗಿಳಿಸುನೆ.
ಏ ತಡಿ ತಡಿ ತಡಿ, ಶಾಂತಿ ರೇ. ನಿನ್ ಹುಡುಗಿ ಬಾಕ್ಸ್ ತುಂಬಿದ್ ನೋಡಿದಂದ್ರ ನಿನ್ ಹಂಗ ಮಾಡ್ಬೇಕ. ತಡಿ ತಗೋ.
ಎಷ್ಟು ಹೇಳಿ ಒಂದ ತಡಿ, ಎಲ್ಲ ಕೂಡಿ ಒಂದ ಭಾಳ ಏನ್ ಬೇಡ, ಒಂದು 1500 ರೂಪಾಯಿ ಕೊಡು.
ಹಾ, ಇರುವ 750 ರೂಪಾಯಿ 1500 ಹೇಳತ್ತ ನೀವು. 300 ರೂಪಾಯಿ ಕೇಕ ಬರಬ್ಬರಿತ್ತಲ್ಲ, ಬ್ಯಾಡ ತೋರಿ.
ಏನ ವಿಚಾರ ಮಾಡತ್ತ. ಏ ಬಾಯ್ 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 ಬಾಯ್. ನಿಂದು ಹುಡುಗಿಗೆ ಯಾಕತ್ತಿ ಹೋದ್ಲಿ ಇವನ.
ಹಾ ರೀ,
ನನ್ನ ಕಡೆಯಿಂದ ಒಂದ್ ಸ್ವಲ್ಪ ನಿಮ್ಗೆ ಡಿಸ್ಕೌಂಟ್ ಬೇಕಲ್ಲ, ನಾನು ಪ್ರೇಮ್ ರಾಜ. ಇಲ್ಲ ನೋಡಲ್ಲ, ಎಷ್ಟು ಡಿಸ್ಕೌಂಟ್ ಕೊಡ್ಬೋದು ಹೇಳಿ ವಿಚಾರ ಮಾಡಿ ನೋಡ್ರಂಗೆ.
ಕೊಡ್ಬೋದು ಒಂದ್ 10%.
10% ತೋ ನಿನ್ನ ಕೋಡಿ ಹೋದಂದೆ 10% ಇಲ್ಲ, 50% ಡಿಸ್ಕೌಂಟ್ ಹೋಗ್ ನಿನಗೆ.
50
ಹೌದ ಅಮ್ಮ, ನಾನು ಲವ್ ಗುರು, ಹುಡುಗಿಯರ ಸಂಬಂಧ ನಾವು. ಇರ್ಲಿ ತಗೋ, ನಿನಗ 50% ಎಷ್ಟು ಐತಿ ನಿನ್ನ ಆಗಲಾಗ?
55 1500 ಹೇಳಿದ್ರಿ.
15 ಹೇಳಿದ್ನ, ಅದನ್ನು ಕೊಡಾಕ ಹೋಗ್ಬಿಡಲಿ, ಬರೀ 700 ರೂಪಾಯಿ ಕೊಡ ಸಾಕ್. ನಡಿ ಮಜಾ ಮಾಡ ತಮ್ಮ.
ತೋರಿ,
ಹಾ, ನಾ ಹಾಕಿದ್ದ 200 ರೂಪಾಯಿ ಬಕ್ರ ಹಾಕ 500 ರೂಪಾಯಿ ಡಬ್ಬ ಹಾಕಿದ್ದ. ಹಾ, ತಗೋ ತಗೋ, ಬಾಕ್ಸ್ ತಗೋ, ಬಾಕ್ಸ್ ತಗೋ.
ಬಿಡ್ರಿ ಬಿಡ್ರಿ, ಫುಲ್ ಖುಷಿ ಆಕಳಿಕಿ ಈಕಿ ಸಂಬಂಧ 700 ರೂಪಾಯಿ.
ಹಾ, ಮತ್ತೇನ್ರ ಹಂಗೇನ್ರ ಇದ್ರ ಮತ್ ಪಾಪ.
ಹಾ ಬರ್ತೇನ್ರಿ ಬರ್ತೇನಿ, ಇರ್ಲಿ ಖುಷಿ ಆದ್ರ ಸಾಕ.
ಹಾ, ಎಲ್ಲ ಡಬ್ಬ ಹಾಕಿದ ಬಬ್ಬಡಿ ಸಿಕ್ಕ ಹೋದ ಹಚ್ಚ ಚೋಟ ರಿಜ ನನ್ನ ಮುಂದೆ ಬಂದು ಮಗ ಹುಡುಗಿ ಹಂಗ ಹಿಂಗ ಅಂತಾನೆ. ಹುಡುಗಿ ಹೋಗ ಇಂಥ ಬಕ್ರಾಗಳು ದಿವಸ ಬರ್ಲಿಪ್ಪ. 200 ರೂಪಾಯಿ ಐಟಮ್ 700 ರೂಪಾಯಿ ಅಡಿ ಚಕಡಿ. ಇಲ್ಲ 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 ಇಲ್ಲ.
ಒಲಿ ಬಂತ. ಏ ಅವಾಗ ಆರಾಮಿಲ್ಲ, ಬಾಳ ಸೀರಿಯಸ್ ಐತಿ.
ಏ ಇಲ್ಲ ದೋಸ್ತ್ರೆ, ಬಿಸ್ಕಿಟ್ ಬೇಕಾಗಿತ್ತು ತಗೊಂಡ್ ಬರ.
ಕೇಕ್ ಕೇಕ್ ತಗೋಬೇಕ. ಹೂವಾಗ ಆರಾಮಿಲ್ಲ,
ಇಲ್ಲ ದೋಸ್ತರ, ಬಿಸ್ಕಿಟ್ ತೊಗೊಂಬರಕ್ ಬಂದಿದ್ದೆ, ಬಿಡ್ರಿ ಹೋಗ.
ಅವಾಗ ಆರಾಮಿಲ್ಲ. 500 ರೂಪಾಯಿ ಕೇಕ್. ಹುಡುಗಿಗೆ ಆರಾಮಿಲ್ಲ.
ಏ ಇಲ್ಲ ದೋಸ್ತೆ, ದೋಸ್ತರ ಕೊಡ್ರಲಿ.
ಅಲ್ಲ ಅಲ್ಲ ಅಲ್ಲ, ಏನ ಅವ್ವ ಸೀರಿಯಸ್, ಕೈ ಮುಗಿತೀನಿ ಕಾಲ್.
ಇಲ್ಲ ದೋಸ್ತ್ ಕೊಳ್ಳೆ.
ಏ
ಕಾಲ್ ಮುಗಿತಾನ.
ಏನ ಅಳಾತಿದ್ದ, ಕಾಲು ಉಳಾತಿದ್ದ, ಅವ್ವಾಗ ಆರಾಮಿಲ್ಲ ಅಂತೇಳಿ.
ಹಾ,
ಇಲ್ಲಿ ನೋಡಿದ್ರ
ದೋಸ್ತ್ ನಮ್ಮ ಹುಡುಗಿಗೆ ಹೇಳ್ತೇನೆ ಗಿಫ್ಟ್ ಲೇ ಕೊಡ್ರಲಿ.
ಅಲ್ಲ ಅಲ್ಲ ಅಲ್ಲ,
ಏ ಸರ್ಲೆ ಮಗನ ಅಲ್ಲಿ ಒಂದ್ ತಿಂಗಳು ಹೋಗಾಕತ್ತೀನಿ ಆಕಿಗ್ ಮನಿಗೆ.
ಭಾಳ ಐಟಮ್ ತಗೋತಾನವ.
ಇರ್ಲಿ ಕೊಳ್ಳೆ.
ದೋಸ್ತ ನಮ್ಗ ರಾತ್ರಿ ಚಾಕನ,
ಎಲ್ಲ ಚಾಗನ ಆತ, ಬರೋಬ್ಬರಿ ಐತಿ ನಡಿ.
ಏ ಏನ್ ಮಾಡತ್ತೀರ್ಲಿ?
ರಾತ್ರಿ ಚಾಕನ
50 ರೂಪಾಯಿ ಇನ್ನೂ ಉಳ್ದಾವ.
ಕೊಡಬೇಕ. ಬಡ್ಡೆ ಹೆಚ್ಚಿ 150 ರೂಪಾಯಿ ಕೊಡ್ಬೇಕ ಅದಕ್ಕೆ.
ಇಲ್ಲಂದ್ರ ನೋಡ್ ಮತ್ತೆ.
ಏ ಬಾಲೆ ಕೊಳ್ಳೆಪ್ಪ,
ಚೊಕ್ಕ ನೋಡಿಲ್ಲ, 2 ತಿಂಗಳು ನಮ್ಗ ಆರಾಮ.
ಹಂಗಂದ್ರ ನಾನು ಬರ್ತೇನ್ಲೆ.
ಏ ಇಲ್ಲ,
ಏ ಬ್ಯಾಡಪ್ಪ, ನಿಮ್ ಹುಡುಗಿ ಕಡೆ ಬರ್ತಾನೆ ಐತಿ.
ಏ ಬಿಡ ಹುಡುಗಿಗೆ
ಏ
ಏ
ಎಣ್ಣೆ ಹೊಡೆಯವನ 50.
ಹೌದು ಸರಿ,
ಸರಿ,
ಏ ಇಲ್ಲಿ
ಆಗೋದಿಲ್ಲ. ನಿನ್ನ ಮಗ ಕರ್ಕೊಂಡು ಹೋಗೋದಿಲ್ಲ ಮಗನ. ದೋಸ್ತಿಗೆ ದೋಖಾ ಮಾಡ್ತಿ ಮಗ ಅಲ್ಲ ನೀನ.
ಇಲ್ಲ ಇಲ್ಲ ಇಲ್ಲ, ನೀ ಯಾರೇ?
ಕೈ ಬಿಡ್ಸಲಿ, ಕೈ ತೆಗಿ, ಕೈ ಬಿಡಿ.
ಏ ಕೊಳ್ಳೆ, ಇಲ್ಲಿ ಕೊಳ್ಳೆ.
ದೋಸ್ತ ನಮ್ದು 700 ರೂಪಾಯಿ ಹೋಗ್ಲಿ. ಅವ್ರ ಹುಡುಗಿ ನಮ್ಮ ಹುಡುಗಿ ಇಲ್ಲ ಅಂದ್ರೆ ನಿನಗೂ
ಎಲ್ಲ ನೋಡ.
ಹಾ ನಂಗೂ ಇಲ್ಲ, ನಂಗೂ ಇಲ್ಲ, ನಂಗೂ ಇಲ್ಲ, ನನಗೂ ಇಲ್ಲ,
ಇರಬಾರ್ದು, ನಿನಗೂ ಇರಬಾರ್ದ. ನಿನಗ ನಿನ್ನ ಹುಡುಗಿಗೆ.
ಇಲ್ಲ, ಹಂಗ ನಡಿ.
ನನಗೂ ಇಲ್ಲ. ಹಾ ನನ್.